ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮೇ ನಾಲ್ಕು ಹಾಗೂ ಮೇ ಐದರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ನಿಮಗೆ ಬೆಲ್ ಐಕನ್ ಕೂಡ ಕಾಣಿಸುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಆಮೇಲೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ತಪ್ಪದೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಆಮೇಲೆ ನಮ್ಮ ಪ್ರತಿದಿನ ಈ ಒಂದು ವಿಡಿಯೋಗಳಲ್ಲಿ ಕವರ್ ಆಗುವಂತಹ ಪ್ರಶ್ನೋತ್ತರಗಳನ್ನ ಮಾಸಪತ್ರಿಕೆ ಮಾದರಿಯಲ್ಲಿ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತಾ ಇದ್ದೇವೆ. ಓಕೆ, ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಮಾಸಪತ್ರಿಕೆ ಖಾಲಿಯಾಗಿತ್ತು ಅಥವಾ ಸ್ಟಾಕ್ ಇಲ್ಲ ಅಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ನಮ್ಮ ಕಚೇರಿಯಿಂದ ನಿಮ್ಮ ಮನೆ ಬಾಗಿಲುಗಳಿಗೆ, ಲೈಬ್ರರಿಗಳಿಗೆ ನಮ್ಮ ಮಾಸಪತ್ರಿಕೆಗಳನ್ನ ಪೋಸ್ಟ್ ಮೂಲಕ ಎಂ ಆರ್ ಪಿ ದರದಲ್ಲಿ ಪಡ್ಕೋಬಹುದಾಗಿದೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಭಾರತವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ? Where does India rank in World Press Freedom Index two thousand twenty four? ಉತ್ತರ ಆಪ್ಷನ್ ನಾಲ್ಕು, ನೂರ ಐವತ್ತೊಂಬತ್ತು. ರಿಪೋರ್ಟರ್ಸ್ ವಿತೌಟ್ ಬಾರ್ಡರ್ಸ್ ಅಥವಾ ಆರ್ ಎಸ್ ಎಫ್ ವಾರ್ಷಿಕವಾಗಿ ಪ್ರಕಟ ಮಾಡುವಂತಹ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ಭಾರತವು ನೂರ ಎಂಬತ್ತು ದೇಶಗಳಲ್ಲಿ ನೂರ ಐವತ್ತೊಂಬತ್ತನೇ ಸ್ಥಾನವನ್ನು ಪಡೆದುಕೊಂಡಿದೆ. ಭಾರತದ ನೆರೆಯ ರಾಷ್ಟ್ರಗಳಾಗಿರುವಂತಹ ಪಾಕಿಸ್ತಾನ ನೂರ ಐವತ್ತೆರಡನೇ ಸ್ಥಾನ ಹಾಗೂ ಶ್ರೀಲಂಕಾ ನೂರ ಐವತ್ತನೇ ಸ್ಥಾನದಲ್ಲಿವೆ. ಮುಂದಿನ ಪ್ರಶ್ನೆ ಗಮನಿಸಿ. ಭಾರತದ ಮೊದಲ ವೃತ್ತಿಪರ ಮಹಿಳಾ ಕುಸ್ತಿಪಟು ಯಾರು? Who was India's first professional female wrestler? ನೋಡಿ, ಇಂತಹ ಪ್ರಶ್ನೆಗಳು ನಿಮಗೆ ಕನ್ನಡ ನ್ಯೂಸ್ ಪೇಪರ್ಗಳಲ್ಲಿ ಬರಲ್ಲ. ಇವುಗಳನ್ನು ಡೈರೆಕ್ಟ್ ಆಗಿ ವೆಬ್ಸೈಟ್ಗಳಿಂದ ಕಲೆಕ್ಟ್ ಮಾಡಿರ್ತೇವೆ. ತುಂಬಾ ಇಂಪಾರ್ಟೆಂಟು. ನಾವು ಎಲ್ಲ ಜಿ ಕೆ ಟುಡೇ ಆಗಿರ್ಬೋದು, ಅಡ್ಡಾ ಟೂ ಫಾರ್ಟಿ ಸೆವೆನ್ ಆಗಿರ್ಬೋದು, ಬ್ಯಾಂಕರ್ಸ್ ಅಡ್ಡ ಆಗಿರ್ಬೋದು, ಹಿಂದೂ ನ್ಯೂಸ್ ಪೇಪರ್ ಆಗಿರ್ಬೋದು, ಅಥವಾ ಎಲ್ಲ ಕನ್ನಡದ ಪೇಪರ್ ಕಟ್ಟಿಂಗ್ಗಳಾಗಿರ್ಬೋದು, ಎಲ್ಲವುಗಳನ್ನು ರೆಫರ್ ಮಾಡಿ ಪ್ರಶ್ನೋತ್ತರಗಳನ್ನು ಮಾಡಿರ್ತೇವೆ. ಇದರ ಉತ್ತರ ಆಪ್ಷನ್ ಒಂದು, ಹಮೀದಾ ಬಾನು. ಮಹಾಭಾರತದ ಮೊದಲ ವೃತ್ತಿಪರ ಮಹಿಳಾ ಕುಸ್ತಿಪಟು ಹಮೀದಾ ಬಾನು ಅವರಿಗೆ ಗೂಗಲ್ ಸಂಸ್ಥೆಯು ಮೇ ನಾಲ್ಕರಂದು ಡೂಡಲ್ ಮೂಲಕ ವಿಶೇಷ ಗೌರವವನ್ನು ಸಲ್ಲಿಸಿದೆ. ಸಾವಿರದ ಒಂಬೈನೂರ ನಲವತ್ತರ ಐವತ್ತರ ನಡುವೆ ಇರುವಂತಹ ಭಾರತದ ಕುಸ್ತಿ ಅಖಾಡದಲ್ಲಿ ಭಾರೀ ಸಂಚಲನ ಮೂಡಿಸಿದ್ದಂತಹ ಇವರು ಪುರುಷರ ವಿರುದ್ಧವೂ ಸ್ಪರ್ಧೆ ಮಾಡಿದ್ದು ಮೂರ್ನೂರಕ್ಕೂ ಹೆಚ್ಚು ಕುಸ್ತಿ ಪಂದ್ಯಗಳನ್ನು ಆಡಿದ್ದಾರೆ. ಇವರು ಅಮೆಜಾನ್ ಆಫ್ ಅಲಿಗಢ್ ಎಂಬ ಹೆಸರನ್ನ ಪಡೆದುಕೊಂಡಿದ್ದಾರೆ. ಇದು ಮಹಾಭಾರತ ಅಲ್ಲ, ಕೇವಲ ಭಾರತ. ಓಕೆ, ಭಾರತದ ಮೊದಲ ವೃತ್ತಿಪರ ಮಹಿಳಾ ಕುಸ್ತಿಪಟು ಯಾರಂದ್ರೆ ಹಮೀದಾ ಬಾನು. ಸುದ್ದಿಲಿರುವಂತಹ I cube Q ಎಂಬ ಉಪಗ್ರಹ ಯಾವ ದೇಶಕ್ಕೆ ಸಂಬಂಧಿಸಿದೆ? The I cube Q satellite in the news belongs to which country?
ಉತ್ತರ ಆಪ್ಷನ್ ಎರಡು, ಪಾಕಿಸ್ತಾನ. ಪಾಕಿಸ್ತಾನದ I cube Q ಉಪಗ್ರಹವನ್ನ ಚೀನಾದ ಶಾಂಘೈ ವಿಶ್ವವಿದ್ಯಾಲಯ ಹಾಗೂ ಪಾಕಿಸ್ತಾನದ ರಾಷ್ಟ್ರೀಯ ಬಾಹ್ಯಾಕಾಶ ಸಂಸ್ಥೆಯ ಸಹಯೋಗದಿಂದ ಅಭಿವೃದ್ಧಿಪಡಿಸಲಾಗಿದೆ. ಚಂದ್ರನ ಮೇಲ್ಮೈನ ಅಧ್ಯಯನ ನಡೆಸಲು ಚೀನಾ ಕೈಗೊಂಡಿರುವಂತಹ ಆರನೇ ಚಂದ್ರಯಾನದ ಜೊತೆಯಲ್ಲೇ ಪಾಕಿಸ್ತಾನದ ಪ್ರಥಮ ಚಂದ್ರಯಾನ ಉಪಗ್ರಹವನ್ನ ಉಡಾವಣೆ ಮಾಡಲಾಗಿದೆ. ಹಲವಾರು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರಿ, ಬಳ್ಳಾರಿಯಲ್ಲಿ ನಮ್ಮ ಮಾಸಪತ್ರಿಕೆಗಳು ಎಲ್ಲಿ ಲಭ್ಯ ಇದೆ ಅಂದ್ರೆ ಬಳ್ಳಾರಿಯಲ್ಲಿ ಎಸ್ ಪಿ ಬುಕ್ ಹೌಸ್ ಅಲ್ಲಿ ಲಭ್ಯ ಇದೆ, ಆಮೇಲೆ ಹೊಸಪೇಟೆಯಲ್ಲಿ ಶಾರದಾ ಬುಕ್ ಸ್ಟಾಲ್, ಆಮೇಲೆ ಧಾರವಾಡದಲ್ಲಿ ಸಪ್ತಾಪುರದಲ್ಲಿ ನವಚೇತನ, ಆಮೇಲೆ ಶ್ರೀನಗರ್ ಸರ್ಕಲ್ ಅಲ್ಲಿ ಧಾರವಾಡದಲ್ಲಿ ಗಣೇಶ್ ವಾಚ್ ಸೆಂಟರ್ನಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಸುದ್ದಿಲಿರುವಂತಹ ಭವಿಷ್ಯ ಎಂಬ ಆನ್ಲೈನ್ ಪೋರ್ಟಲ್ ಯಾವ ಇಲಾಖೆಗೆ ಸಂಬಂಧಿಸಿದೆ? The online portal Bhavishya in news is related to which department? ಉತ್ತರ ಆಪ್ಷನ್ ಒಂದು, ಪಿಂಚಣಿ ಇಲಾಖೆ. ಇತ್ತೀಚೆಗೆ ಪಿಂಚಣಿ ಇಲಾಖೆಯು ಭವಿಷ್ಯ ಎಂಬ ಆನ್ಲೈನ್ ಪೋರ್ಟಲ್ ಅನ್ನು ಪ್ರಾರಂಭಿಸಿದ್ದು, ಸರ್ಕಾರಿ ನಿವೃತ್ತಿ ವೇತನದಾರರಿಗೆ ಪಿಂಚಣಿ ಪಾವತಿ ಮತ್ತು ಮಂಜೂರಾತಿಗಳನ್ನು ಪತ್ತೆ ಹಚ್ಚಲು ಇದು ಸಹಾಯವನ್ನ ಮಾಡಲಿದೆ. State Bank of India, Bank of Baroda ಮತ್ತು ಕೆನರಾ ಬ್ಯಾಂಕ್ ಮತ್ತು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಸೇರಿದಂತೆ ಐದು ಬ್ಯಾಂಕ್ಗಳ ಪಿಂಚಣಿ ಪ್ರಕ್ರಿಯೆ ಮತ್ತು ಪಾವತಿ ಸೇವೆಗಳೊಂದಿಗೆ ಪೋರ್ಟಲ್ನಲ್ಲಿ ಸಂಯೋಜನೆ ಮಾಡಲಾಗಿದೆ. ಇತ್ತೀಚೆಗೆ Green Oscar Whitley Gold Award ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಯಾರು ಪಡೆದುಕೊಂಡಿದ್ದಾರೆ? Who has received the Green Oscar Whitley Gold Award two thousand twenty four recently? ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಿನ್ನೆ ಮೇ ಇಪ್ಪತ್ಮೂರು ಸಾರಿ ಮೇ ಎರಡು ಹಾಗೂ ಮೇ ಮೂರರಂದು ಕೇಳಿರುವಂತಹ ನಾವು ಕೇಳಿರುವಂತಹ ಪ್ರಶ್ನೆಗೆ ಉತ್ತರ ನೀಡಿದವರಲ್ಲಿ ಪ್ರತಿಯೊಂದು ವಿಡಿಯೋಗೆ ಒಂದೊಂದು ವಿಜೇತರನ್ನ ಆಯ್ಕೆ ಮಾಡಲಾಗಿದೆ. ಮೊದಲ ವಿಜೇತರು ಯಾರಂದ್ರೆ ಅವರಿಗೆ ಈ ಒಂದು ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಅವರಿಗೆ ಕಳಿಸಲಾಗುವುದು. ಮೊದಲನೇ ವಿಜೇತರು ಯಾರಂದ್ರೆ ಮೇ ಎರಡರ ವಿಜೇತರು ಸ್ಪರ್ಧಾ ನೈನ್ ತ್ರೀ ಏಟ್ ಜೀರೋ ಅನ್ನೋರು. ಆಮೇಲೆ ಮೇ ಮೂರರಂದು ಕೇಳಿರುವಂತಹ ಪ್ರಶ್ನೆಗೆ Karna Karna R H two C K ಅನ್ನೋರು ಈ ಒಂದು ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದಾರೆ. ಈ ನಂಬರ್ಗೆ ನೀವು ಇದನ್ನ ಸ್ಕ್ರೀನ್ಶಾಟ್ ತೆಗೆದುಕೊಂಡು ವಾಟ್ಸಪ್ ಮಾಡಿ, ನಿಮಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ಮಾಸಪತ್ರಿಕೆಯನ್ನ ನಿಮ್ಮ ಮನೆ ಬಾಗಿಲಿಗೆ ಪೋಸ್ಟ್ ಅಲ್ಲಿ ಕಳಿಸಿಕೊಡಲಾಗುವುದು. ಆಮೇಲೆ ಇಂದಿನ ಪ್ರಶ್ನೆ ಮೇ ನಾಲ್ಕು ಹಾಗೂ ಐದರ ಪ್ರಶ್ನೆ ಸರಿಯಾಗಿ ಉತ್ತರ ನೀಡಿದವರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ಮಾಸಪತ್ರಿಕೆಯನ್ನ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುವುದು. ಹೆಚ್ಚಿನ ಸಂಖ್ಯೆಯಲ್ಲಿ ಕಾಮೆಂಟ್ ಮಾಡಿ. ಭಾರತದ ಮೊದಲ ಎ I ಶಾಲೆಯನ್ನು ಪರಿಚಯಿಸಿರುವಂತಹ ರಾಜ್ಯ ಯಾವುದು? ನಿಮ್ಮ ಸರಿಯಾದ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಸ್ನೇಹಿತರಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಅವರು ಕೂಡ ಕಾಮೆಂಟ್ ಮಾಡಿ ಈ ಒಂದು ಪ್ರಶಸ್ತಿಯನ್ನು ಕೂಡ ಅವರು ಗೆಲ್ಲಬಹುದಾಗಿದೆ. ಭಾರತದ ಮೊದಲ ಎ I ಶಾಲೆಯನ್ನು ಪರಿಚಯಿಸಿರುವಂತಹ ರಾಜ್ಯ ಯಾವುದು ಅಥವಾ ಭಾರತದ ಮೊದಲ ಕೃತಕ ಬುದ್ಧಿಮತ್ತೆ ಶಾಲೆಯನ್ನು ಪರಿಚಯಿಸಿರುವಂತಹ ರಾಜ್ಯ ಯಾವುದು?
ಇತ್ತೀಚೆಗೆ Green Oscar Whitley Gold Award ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಪೂರ್ಣಿಮಾ ದೇವಿ ಬರ್ಮನ್ ಅವರು ಪಡೆದುಕೊಂಡಿದ್ದಾರೆ. ಅಸ್ಸಾಂ ರಾಜ್ಯದ ವನ್ಯಜೀವಿ ಜೀವಶಾಸ್ತ್ರಜ್ಞೆ ಡಾಕ್ಟರ್ ಪೂರ್ಣಿಮಾ ದೇವಿ ಬರ್ಮನ್ ಅವರು ಅಳಿವಿನಂಚಿನಲ್ಲಿರುವ ಹರ್ಗಿಲಾ ಅಥವಾ ಗ್ರೇಟರ್ ಅಡ್ಜುಟೆಂಟ್ ಕೊಕ್ಕರೆ ಮತ್ತು ಅದರ ಆವಾಸ ಸ್ಥಾನವನ್ನು ಸಂರಕ್ಷಣೆ ಮಾಡಿದ್ದಕ್ಕಾಗಿ ಗ್ರೀನ್ ಆಸ್ಕರ್ ಎಂದು ಕರೆಯಲ್ಪಡುವಂತಹ ತಮ್ಮ ಎರಡನೇ ವಿಟ್ಲಿ ಗೋಲ್ಡ್ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ನೋಡಿ, ಈ ಒಂದು ವಿಟ್ಲಿ ಗೋಲ್ಡ್ ಪ್ರಶಸ್ತಿಯನ್ನ ಗ್ರೀನ್ ಆಸ್ಕರ್ ಅಂತ ಕರೀತಾರೆ. ದಕ್ಷಿಣ ಗಾರೋ ಬೆಟ್ಟಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತವೆ? ಇನ್ನೊಮ್ಮೆ ಹೇಳ್ತೀನಿ, ದಕ್ಷಿಣ ಗಾರೋ ಬೆಟ್ಟಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತವೆ? Southern Garo Hills are found in which state? ಉತ್ತರ ಆಪ್ಷನ್ ಮೂರು, ಮೇಘಾಲಯ. ಇತ್ತೀಚೆಗೆ Geological Survey of India G S ಐನ ಪರಿಶೋಧಕರು ಮೂವತ್ತೈದರಿಂದ ನಲವತ್ತು ಮಿಲಿಯನ್ ವರ್ಷಗಳಷ್ಟು ಹಳೆಯದಾಗಿರುವಂತಹ ಪ್ರಾಚೀನ ಪಳೆಯುಳಿಕೆಗಳನ್ನು ಮೇಘಾಲಯದ ದಕ್ಷಿಣ ಗಾರೋ ಬೆಟ್ಟಗಳ ಟೊಲೆಗ್ರೆಯಲ್ಲಿ ಪತ್ತೆ ಮಾಡಿದ್ದಾರೆ. ಇಂಡೋ ಬಾಂಗ್ಲಾದೇಶ ಗಡಿಯ ಸಮೀಪ ಮೇಘಾಲಯ ಉಪೋಷ್ಣ ವಲಯದ ಅರಣ್ಯ ಪರಿಸ ಪರಿಸರ ಪ್ರದೇಶದಲ್ಲಿರುವಂತಹ ದಕ್ಷಿಣ ಗಾರೋ ಬೆಟ್ಟಗಳು ಮಯನ್ಮಾರ್ನ ಭಾರೀ ಮಳೆಗೆ ಹೆಸರುವಾಸಿಯಾಗಿರುವಂತಹ ಪ್ಯಾಕೈ ಬೆಟ್ಟದ ಶ್ರೇಣಿವರೆಗೆ ಇವು ವಿಸ್ತಾರಗೊಂಡಿವೆ. ಎರಡನೇ ಅತಿದೊಡ್ಡ ಜನಾಂಗೀಯ ಗುಂಪಾಗಿರುವಂತಹ ಗಾರೋ ಬುಡಕಟ್ಟು ಜನಾಂಗದವರು ಈ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹ್ಯಾಶ್ ಪ್ಲೇ ಟ್ರೂ ಅಭಿಯಾನವನ್ನು ಆಯೋಜನೆ ಮಾಡಿರುವಂತಹ ಸಂಸ್ಥೆ ಯಾವುದು? Which organisation organised the hash play true campaign? ಉತ್ತರ ಆಪ್ಷನ್ ನಾಲ್ಕು, ನಾಡಾ. ಇತ್ತೀಚೆಗೆ ರಾಷ್ಟ್ರೀಯ ಉದ್ದೀಪನ ಮದ್ದು ಸೇವನೆ ವಿರೋಧಿ ಸಂಸ್ಥೆ ನಾಡಾ ಭಾರತದಲ್ಲಿನ ತನ್ನ ಪ್ಲೇ ಟ್ರೂ ಅಭಿಯಾನವನ್ನು ಮುಕ್ತಾಯಗೊಳಿಸಿದೆ. ಇತ್ತೀಚೆಗೆ ಹದಿನೈದರಿಂದ ಮೂವತ್ತರವರೆಗೆ, ಅಂದರೆ ಏಪ್ರಿಲ್ ಹದಿನೈದರಿಂದ ಮೂವತ್ತರವರೆಗೆ ನಡೆದಿರುವಂತಹ ಈ ಅಭಿಯಾನವು ಸ್ವಚ್ಛ ಕ್ರೀಡೆಗಳು ಮತ್ತು ಡೋಪಿಂಗ್ ವಿರೋಧಿ ಅಭ್ಯಾಸಗಳ ಬಗ್ಗೆ ಜಾಗೃತಿ ಮೂಡಿಸಿತು. ಇದು ಡೋಪಿಂಗ್ ವಿರೋಧಿ ನಿಯಮಗಳ ಬಗ್ಗೆ ಕ್ರೀಡಾಪಟುಗಳು, ತರಬೇತುದಾರರು ಮತ್ತು ಕ್ರೀಡಾ ಉತ್ಸಾಹಿಗಳಿಗೆ ತರಬೇತಿಯನ್ನು ಅಥವಾ ಶಿಕ್ಷಣವನ್ನು, ಎಜುಕೇಶನ್ ಅನ್ನ ನೀಡಲಿದೆ. ಕೆಳಗಿನವುಗಳ ಕೆಳಗಿನವುಗಳಲ್ಲಿ ಯಾವುದು ಅರಾವಳಿ ಶ್ರೇಣಿಯ ಅತಿ ಎತ್ತರದ ಸ್ಥಳವಾಗಿದೆ? Which of the following is the highest point in Aravalli range? ಉತ್ತರ ಆಪ್ಷನ್ ಮೂರು, ಗುರು ಶಿಖರ. ಸೂಕ್ಷ್ಮ ಅರಾವಳಿ ಶ್ರೇಣಿಗಳಲ್ಲಿ ಅಕ್ರಮ ಗಣಿಗಾರಿಕೆಯನ್ನು ನಿಷೇಧ ಮಾಡಲು ರಾಜಸ್ಥಾನ ರಾಜ್ಯಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ವಾಯುವ್ಯ ಭಾರತದಲ್ಲಿ ಆರುನೂರ ಎಪ್ಪತ್ತು ಕಿಲೋಮೀಟರ್ ವ್ಯಾಪಿಸಿರುವಂತಹ ಅರಾವಳಿಯು ಪ್ರಪಂಚದ ಅತ್ಯಂತ ಹಳೆಯ ಮಡಿಕೆ ಪರ್ವತಗಳಲ್ಲಿ ಒಂದಾಗಿದ್ದು, ಐದು ಸಾವಿರದ ಆರುನೂರ ಐವತ್ತು ಅಡಿ ಎತ್ತರದ ಗುರು ಶಿಖರವು ಅರಾವಳಿ ಶ್ರೇಣಿಯ ಅತಿ ಎತ್ತರದ ಶಿಖರವಾಗಿದೆ.
ಈ ಶ್ರೇಣಿಯು ಭೌಗೋಳಿಕ ಗಡಿಯಾಗಿದ್ದು ಪೂರ್ವ ರಾಜಸ್ಥಾನದಿಂದ ಥಾರ್ ಮರುಭೂಮಿಯನ್ನ ಪ್ರತ್ಯೇಕಿಸುತ್ತದೆ. ಖನಿಜಗಳಿಂದ ಸಮೃದ್ಧವಾಗಿರುವಂತಹ ಇದು ಸಾರಿಸ್ಕಾ ವನ್ಯಜೀವಿ ಅಭಯಾರಣ್ಯಗಳು ಮತ್ತು ರಾಷ್ಟ್ರೀಯ ಉದ್ಯಾನವನಗಳನ್ನು ಇದು ಹೊಂದಿದೆ. ಗುಜರಾತ್, ರಾಜಸ್ಥಾನ ಮತ್ತು ಹರಿಯಾಣದಾದ್ಯಂತ ಆರುನೂರ ತೊಂಬತ್ತೆರಡು ಕಿಲೋಮೀಟರ್ ವ್ಯಾಪಿಸಿರುವಂತಹ ಅರಾವಳಿ ಶ್ರೇಣಿಗಳು ಭಾರತದ ಅತ್ಯಂತ ಹಳೆಯ ಮಡಿಕೆ ಪರ್ವತ ಶ್ರೇಣಿಗಳಾಗಿವೆ. ಚಾಂಗಿ ಸಿಕ್ಸ್ ಗಗನನೌಕೆ ಯಾವ ದೇಶಕ್ಕೆ ಸಂಬಂಧಿಸಿದೆ? Chang'e six spacecraft belongs to which country? ಉತ್ತರ ಆಪ್ಷನ್ ನಾಲ್ಕು, ಚೀನಾ ದೇಶ. ಇತ್ತೀಚೆಗೆ ಚೀನಾ ದೇಶವು ಚಂದ್ರನ ಮತ್ತೊಂದು ಭಾಗದಿಂದ ಮಾದರಿಗಳನ್ನು ಸಂಗ್ರಹಿಸಿ ತರುವ ಉದ್ದೇಶದಿಂದ ಚಾಂಗ್ ಇ ಸಿಕ್ಸ್ ಗಗನ ನೌಕೆಯನ್ನ ಉಡಾವಣೆ ಮಾಡಿದೆ. ಚೀನಾದ ದಕ್ಷಿಣದಲ್ಲಿನ ಹೈನಾನ್ ಪ್ರಾಂತ್ಯದ ಕರಾವಳಿಯಲ್ಲಿರುವಂತಹ ವೆಂಚಾಂಗ್ ಅಂತರಿಕ್ಷ ಉಡಾವಣಾ ಕೇಂದ್ರದಿಂದ ಈ ಗಗನ ನೌಕೆಯನ್ನು ಹೊತ್ತಿರುವಂತಹ March five Y eight rocket ಅನ್ನು ಉಡಾವಣೆ ಮಾಡಲಾಗಿದೆ. ಚಾಂಗ್ ಇ ಸಿಕ್ಸ್ ಗಗನ ನೌಕೆಯು ಆರ್ಬಿಟರ್, ಲ್ಯಾಂಡರ್, ಅಸೆಂಡರ್ ಮತ್ತು ಭೂಮಿಗೆ ಮರಳುವಂತಹ ಘಟಕ ಎಂಬ ನಾಲ್ಕು ಉಪಕರಣಗಳನ್ನು ಇದು ಹೊಂದಿದೆ. ಅಸೆಂಡರ್ ಎಂಬುದು ಚಂದ್ರನ ಮತ್ತೊಂದು ಬದಿಯಲ್ಲಿನ ಶಿಲೆಗಳು, ಧೂಳಿನ ಕಣಗಳನ್ನು ಸಂಗ್ರಹಿಸಿ ಭೂಮಿಗೆ ವಾಪಸ್ ತರಲಿದೆ. ಇತ್ತೀಚೆಗೆ ಪುರುಷರ ರಿಕರ್ವ್ ಈವೆಂಟ್ನ ಆರ್ಚರಿ ವಿಶ್ವಕಪ್ನಲ್ಲಿ ಚಿನ್ನದ ಪದಕವನ್ನು ಗೆದ್ದಿರುವಂತಹ ದೇಶ ಯಾವುದು? Which country has won gold medal in archery World Cup for men's recurve event recently? ಉತ್ತರ ಆಪ್ಷನ್ ಒಂದು, ಭಾರತ. ಭಾರತದ ಪುರುಷರ ರಿಕರ್ವ್ ತಂಡವು ಆರ್ಚರಿ ವಿಶ್ವಕಪ್ ಹಂತ ಒಂದರಲ್ಲಿ ದಕ್ಷಿಣ ಕೊರಿಯಾ ದೇಶವನ್ನು ಸೋಲಿಸುವ ಮೂಲಕ ಹದಿನಾಲ್ಕು ವರ್ಷಗಳ ನಂತರ ಚಿನ್ನದ ಪದಕವನ್ನು ಗೆದ್ದುಕೊಂಡಿವೆ. ಧೀರಜ್ ಬೊಮ್ಮದೇವರ, ತರುಣದೀಪ್ ರೈ ಮತ್ತು ಪ್ರವೀಣ್ ಜಾಧವ್ ಒಳಗೊಂಡ ತಂಡವು ಐದು ಚಿನ್ನ, ಎರಡು ಬೆಳ್ಳಿ ಮತ್ತು ಒಂದು ಕಂಚು ಸೇರಿದಂತೆ ಎಂಟು ಪದಕಗಳನ್ನು ಪಡೆದುಕೊಂಡಿದೆ. ಭಾರತದ ಮೊದಲ ಸ್ವದೇಶಿ ಮಾನವರಹಿತ ಬಾಂಬರ್ ಡ್ರೋನ್ನ ಹೆಸರೇನು? What is the name of India's first indigenous unmanned bomber drone? ನೋಡಿ, ನಾವು ಎಲ್ಲ ಪ್ರಶ್ನೆಗಳನ್ನ ಇಂಗ್ಲಿಷ್ನಲ್ಲೂ ಕೊಡ್ತೇವೆ. ಯಾಕಂದ್ರೆ ಹಲವಾರು ಜನ ಇಂಗ್ಲಿಷ್ ಮೀಡಿಯಂನಿಂದ ಬಂದಿರ್ತೀರಿ, ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಅಥವಾ ಸೈನ್ಸ್ ಬ್ಯಾಕ್ಗ್ರೌಂಡ್ನಿಂದ ಬಂದಿರ್ತೀರಿ. ಅವರಿಗೂ ಕೂಡ ಪ್ರಶ್ನೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಕನ್ನಡದಲ್ಲಿ ಯಾರು ಕೊಡಲ್ಲ ನಿಮಗೆ ಈ ರೀತಿ ಕನ್ನಡ ಪ್ಲಸ್ ಇಂಗ್ಲಿಷ್ನಲ್ಲಿ ಯಾರು ಕೊಡಲ್ಲ, ಕೇವಲ ಕನ್ನಡದಲ್ಲಿ ಮಾತ್ರ ಕೊಡ್ತಾರೆ. ನಾವು ನಿಮಗೂ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಆಲ್ವೇಸ್ ನಮ್ಮ ಮ್ಯಾಗ್ಜಿನಲ್ಲೂ ಕೂಡ ಇಂಗ್ಲಿಷ್ ಪ್ರಶ್ನೆಯನ್ನ ಮುದ್ರಣ ಮಾಡ್ತೇವೆ, ಇಲ್ಲಿ ಕೂಡ ಇಂಗ್ಲಿಷ್ ಪ್ರಶ್ನೆಯನ್ನ ತೋರಿಸ್ತಾ ಇದ್ದೇವೆ. ಇದರ ಉತ್ತರ ಆಪ್ಷನ್ ಮೂರು, F W D two hundred B aircraft. ಭಾರತದ ರಕ್ಷಣೆ ಮತ್ತು ಏರೋಸ್ಪೇಸ್ ತಂತ್ರಜ್ಞಾನ ಕ್ಷೇತ್ರದಲ್ಲಿನ ಫ್ಲೈಯಿಂಗ್ ವೆಡ್ಜ್ ಕಂಪನಿಯು ದೇಶದ ಮೊದಲ ಸ್ವದೇಶಿ ಮಾನವರಹಿತ bomber drone F W D two hundred B aircraft ಅನ್ನು ಅನಾವರಣಗೊಳಿಸಿದೆ. ಇದು ಆಪ್ಟಿಕಲ್ ಸರ್ವೆಲೆನ್ಸ್ ಪೇಲೋಡ್ಗಳನ್ನು ನಿಖರ ವಾಯುದಾಳಿ ನಡೆಸುವಂತಹ ಶಸ್ತ್ರಾಸ್ತ್ರಗಳನ್ನು ಹೊತ್ತೊಯ್ಯಬಲ್ಲದಾಗಿದೆ. ಪ್ರತಿ ಗಂಟೆಗೆ ಗರಿಷ್ಠ ಮೂರ್ನೂರ ಎಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಹನ್ನೆರಡರಿಂದ ಇಪ್ಪತ್ತು ಗಂಟೆಗಳ ಕಾಲ ಇದು ಹಾರಾಟವನ್ನು ನಡೆಸಬಲ್ಲದು.
ನೂರು ಕೆಜಿ ಪೇಲೋಡ್ ಹೊತ್ತೊಯ್ಯುವಂತಹ ಸಾಮರ್ಥ್ಯವನ್ನು ಹೊಂದಿರುವ ಇದು male and mans combat aerial vehicle ಕೆಟಗರಿಯ unmanned aerial system U A S ವಿಭಾಗಕ್ಕೆ ಸೇರಿದೆ. ಇದು ಅಮೆರಿಕದ ಪ್ರಿಡೇಟರ್ಗಿಂತ ಹತ್ತು ಪಟ್ಟು ಕಡಿಮೆ ವೆಚ್ಚದಿಂದ ನಿರ್ಮಾಣ ಆಗಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ನಮ್ಮ ಮ್ಯಾಗಝಿನ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ, ಲೈಬ್ರರಿಗಳಿಗೆ, ರೂಮ್ಗಳಿಗೆ ತರಿಸ್ಕೋಬಹುದಾಗಿದೆ. ಆಮೇಲೆ ನಿಮಗೆ ಕಾಂಬೋ ಆಫರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ವರೆಗೆ ಒಟ್ಟು ಒಂಬತ್ತು ತಿಂಗಳಿರುವಂತಹ ಮ್ಯಾಗಝಿನ್ ಸೆಟ್ಗಳನ್ನು ನಾಲ್ಕುನೂರ ಎಪ್ಪತ್ತೈದು ರೇಟ್ ಇರುವಂತಹ ಸೆಟ್ಟನ್ನು ನಾಲ್ಕುನೂರ ಇಪ್ಪತ್ತೈದು ರೂಪಾಯಿಗೆ ಕಾಂಬೋ ಆಫರಲ್ಲಿ ಕೊಡ್ತಾ ಇದ್ದೇವೆ. ಈ ನಂಬರ್ಗೆ ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿ. ಈ ಮಾಸಪತ್ರಿಕೆಗಳನ್ನು, ಎಲ್ಲ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬುಕ್ ಸ್ಟೋರ್ ಲಿಸ್ಟ್ ಅನ್ನು ಕೊಡಲಾಗಿದೆ. ಕೊಪ್ಪಳದಲ್ಲಿ ಮುರಳಿ ಬುಕ್ ಸ್ಟಾಲ್, ಮಂಡ್ಯದಲ್ಲಿ ರವಿ ಬುಕ್ ಸ್ಟೋರ್, ಮಂಗಳೂರಿನಲ್ಲಿ ಹೊಸ K S R C bus stand, ಮೈಸೂರಿನಲ್ಲಿ ಮಂಜುನಾಥ್ ಸ್ಟೋರ್ಸ್ ಹಾಗೂ Vasavi book stall, Saraswati book stall, ಮೈಸೂರಿನಲ್ಲಿ ಲ್ಯಾನ್ಸ್ಡೌನ್ ಬಿಲ್ಡಿಂಗ್ನಲ್ಲಿ, ಆಮೇಲೆ ಸಪ್ನಾ ಬುಕ್ ಹೌಸ್ ಮೈಸೂರಿನಲ್ಲಿ, ನವ ಕರ್ನಾಟಕ ಬುಕ್ ಹೌಸ್ ಮೈಸೂರಿನಲ್ಲಿ, ರಾಯಚೂರಿನಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಗೋರ್ಬಾಳ್ ಬುಕ್ ಸ್ಟಾಲ್, ಶಿವಮೊಗ್ಗದಲ್ಲಿ ಡಯಾನಾ ಬುಕ್ ಹೌಸ್, ಸಿಂಧೂರಿನಲ್ಲಿ ಗುರುದೇವ ಬುಕ್ ಸ್ಟಾಲ್, ತುಮಕೂರಿನಲ್ಲಿ ನಮನಾ ಪ್ಯಾಲೇಸ್, ಆಮೇಲೆ ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಓಂ ಸಾಯಿ ಬುಕ್ ಸ್ಟಾಲ್, ಆಮೇಲೆ ಪಾಪ್ಯುಲರ್ ಬುಕ್ ಹೌಸ್, ಆಮೇಲೆ ಯಾದಗಿರಿಯಲ್ಲಿ ಶ್ರೀನಿವಾಸ ಬುಕ್ ಸ್ಟಾಲ್, ಆಮೇಲೆ ಇತ್ಯಾದಿ ಕಡೆಗಳಲ್ಲಿ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಲಭ್ಯ ಇರುತ್ತೆ ಅನ್ನೋ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. Vidhana Soudha, Gandhinagar, M S building, Mysuru bank, K G road, avenue road, ಆಮೇಲೆ ಎಲೆಕ್ಟ್ರಾನಿಕ್ ಸಿಟಿ, ಪೀಣ್ಯ, ಯಶವಂತಪುರ, ಬ- ಬಸವೇಶ್ವರ ನಗರ, ಮಾಗಡಿ ರಸ್ತೆ, ಕೋರಮಂಗಲ, ಕೆ ಆರ್ ಪುರಂ, ಮೆಜೆಸ್ಟಿಕ್ ರೈಲು ನಿಲ್ದಾಣ, ಎಲ್ಲ ಕಡೆ ನಮ್ಮ ಮ್ಯಾಗಜಿನ್ಗಳು ಲಭ್ಯ ಇರುತ್ತೆ. ಏಜೆಂಟ್ಗಳಿಗೆ ಕಾಲ್ ಮಾಡೋ ಮೂಲಕ ಮ್ಯಾಗಜಿನ್ಗಳನ್ನು ಅಲ್ಲಿಂದ ಪಡ್ಕೋಬಹುದಾಗಿದೆ. ಧನ್ಯವಾದ.